ಲಕ್ಷ್ಮೀ, ಲಕ್ಷ್ಮೀ,
ಓರಿ.
ಚಾ ಮಾಡಿದೀಯಾ?
ಹ್ಞೂ ಕಣ್ರಿ, ಬೇಕಾ ತರ್ಲಾ?
ಹಾ, ಒಂದು ಕಪ್ ತಗೊಂಡ್ ಬಾ.
ರೀ.
ಓ, ತಂದೆ ಆ ಚಾನ ತಗೊಂಡ್ ಬಾ.
ರೀ.
ಹ್ಮ್, ಏನ್ ಹೇಳು?
ಅದು ಅದು
ಅದ ಅದು ಅದು ಏನು?
ಚಾ ಕಪ್ ಖಾಲಿಗಿದ್ರೆ ಕೊಡ್ರಿ, ತಗೊಂಡ್ ಹೋಗ್ತೀನಿ.
ತಗೋ, ಚಾ ಕಪ್ ತಗೊಂಡು ಹೋಗಿ ನಿಂತೀಯ?
ಹ್ಞೂ, ಚಾ ಕಪ್ ತಗೊಂಡು ಹೋಗಕ್ ನಿಂತೇನ್ರಿ.
ಲಕ್ಷ್ಮಿ, ನಿಲ್ಲ.
ಏನ್ರಿ?
ತಿರುಗಿ ಈ ಕಡೆಗೆ.
ಏನ್ ಹೇಳ್ರಿ?
ಆ, ನನ್ನ ಹತ್ರ ಏನೋ ಕೇಳಕಂತ ಬಂದಿ, ಹಂಗ ಸುಮ್ಮನೆ ಹೋಗ್ತಾ ಇದ್ದಿ. ಏನದು ಹೇಳು?
ಏನಿಲ್ಲ, ಮತ್ತ ಹರಕೆ ಕಟ್ಕೊಂಡಿದ್ದೆ ಮಕ್ಕಳಾಗ್ಲಿ ಅಂತ ಹೇಳಿ, ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ವ್ರತ ಮಾಡೇನಿ. ನೀವು ಬರ್ತೀರೋ ಇಲ್ಲೋ ಅಂತ ಹೇಳಿ ಕೇಳಾಕ ಮುಜುಗರದಿಂದ ಕೇಳಾತೇನ್ರಿ. ಬರ್ತೀರಾ ಹೋಗೋಣ?
ಲಕ್ಷ್ಮೀ ಲಕ್ಷ್ಮಿ, ಎಂತ ಹುಚ್ಚು ಲಕ್ಷ್ಮಿ ನೀನು. ಬರೇ ಹರಕಿ ಕಟ್ಕೊಂಡು ಒಪ್ಪತ್ತು ಉಪವಾಸ ಮಾಡಿದ್ರ ಮಕ್ಕಳಾಗ್ಬಿಡ್ತಾವ?
ಇನ್ನೇನ್ ಮಾಡ್ಲಿ ಹೇಳ್ರಿ? ನಾನು ಕಂಡು ಕಂಡು ದೇವ್ರಿಗೆಲ್ಲ ಕೈ ಮುಗಿತೀನಿ, ಕಂಡು ಕಂಡು ಡಾಕ್ಟ್ರಿಗೆಲ್ಲ ತೋರಿಸಿದ್ದಾತು. ನಮ್ಮ ರಿಪೋರ್ಟು ನಾರ್ಮಲ್ಲು, ನಿಮ್ಮ ರಿಪೋರ್ಟು ನಾರ್ಮಲ್, ಆದ್ರೂ ನಮ್ಗೆ ಮಕ್ಕಳಾಗ್ತಾ ಇಲ್ಲ ಅಂದರೆ ನಾನು ಏನಂತ ಹೇಳಿ ಹೇಳ್ರಿ? ನಮ್ದು ಹಣೆ ಬರ ಸರಿ ಇಲ್ಲ ಅಂತ ಹೇಳ, ನಮ್ದು ಪೂರ್ವ ಜನ್ಮದ ಪಾಪ ಕರ್ಮಗಳಂತ ಹೇಳು, ಏನಂತ ಹೇಳಿ ಹೇಳ್ರಿ? ಆದರೂ ಏನಾರ ಆಗಲಿ, ಮನಸ್ಸಿಗೆ ಸಮಾಧಾನ ಆಗಲಿ ಅಂತ ಹರಕೆ ಕಟ್ಕೊಂಡೇನಿ. ಪ್ಲೀಸ್ ಬರ್ರಿ.
ಆತಾತು, ಸರಿ ಹೋಗೋಣ, ಸಜ್ಜಾಗ.
ಹೌದಾ, ಕರ್ಕೊಂಡು ಹೋಗ್ತೀರಿ? ಒಂದೇ ಐದೇ ಐದು ನಿಮಿಷ ರೆಡಿಯಾಗಿ ಬಂದ್ಬಿಡ್ತೀನಿ.
ಲಕ್ಷ್ಮಿ, ರೆಡಿನಾಗಿಲ್ಲ, ಇನ್ನೇನ್ ರೆಡಿ ಆಗೋದ್ ನೀನು?
ಹಣ್ಣು ಕಾಯಿ ಕಡ್ಡಿ ಕರ್ಪೂರ ಎಲ್ಲ ತಗೊಂಡ್ ಬರ್ಬೇಕು ಹೋದಲ್ರಿ, ಅಲ್ಲಿ ತಗೊಳಕ ಆಗೋದಿಲ್ಲ, ಅದಕ್ಕೆ ಮನೆಯಿಂದನ ತಗೊಂಡು ಹೋಗ್ಬಿಡಣ. ಆ ಒಂದ್ ಐದೇ ಐದು ನಿಮಿಷ ಪಟ್ಟನ ಬಂದ್ಬಿಡ್ತೀನಿ.
ಹಾ ಸರಿ ಸರಿ, ಲಘುನ ಸಜ್ಜಾಗು, ನನಗೂ ಬೇರೆ ಕೆಲ್ಸ ಐತಿ, ಕೆಲ್ಸಕ್ಕೆ ಹೋಗಕ್ ಲೇಟ್ ಆಗ್ತೈತಿ. ಹಾ, ಹೋಗಿ ಬಂದಿಂದ ನಾ ಕೆಲ್ಸಕ್ಕೆ ಹೋಗ್ತೀನಿ.
ಆಯ್ತಾಯ್ತು, ಲೇಟ್ ಮಾಡೋದಿಲ್ಲ, ಹಿಂಗ್ ಹೋಗಿ ಹಿಂಗ್ ಬಂದ್ಬಿಡ್ತೀನಿ. ವೆಂಕು, ವೆಂಕು ಸ್ವಾಮಿ ಎಲ್ಲಿದೆಯೋ?
ಹಾ, ಇಲ್ಲೇ ಇದೀನಿ, ಬರ್ರಿ.
ಓ, ಇಲ್ಲಿ ಕುಂತೀನ ನೀನು? ಚಾ ಕುಡ್ತೀನಪ್ಪ?
ಹಾ, ಕುಡ್ದೆ. ನೀವು ಕುಡಿದ್ರೇನ?
ಇನ್ನು ಈಗ ಎದ್ದೇನಪ್ಪ ನಾನು.
ಹಂಗಾರೆ ಚಾ ತಗೊಂಬ ಅಂತ ಹೇಳಿ ಲಕ್ಷ್ಮಿಗೆ.
ಈಗ ಬ್ಯಾಡ ತಮ್ಮ, ಲಕ್ಷ್ಮಿಗೆ ಏನು ತರ ಕೇಳ್ಬೇಡ. ಈಗ ಒಂದು ಸ್ವಲ್ಪ ನೀರು ಕುಡಿದು ಬಂದೇನಿ, ನಾ ಆಮೇಲೆ ಕುಡಿತೇನೆ ಕೇಳಿ.
ಹ್ಮ್, ಹೌದಾ, ಸರಿ ತಗೋ.
ಹೌದು, ಲಕ್ಷ್ಮಿ ಎಲ್ಲಿ ಕಾಣಿಸವಲ್ಲ ವೆಂಕು?
ಗುಡಿಗೆ ಹೋಗೋಣ ಅಂತ ಹೇಳಿ ಒಳಗ ಹಣ್ಣು ಕಾಯಿ ಕರ್ಪೂರ ತರಕ್ ಹೋಗ್ಯಾಳ್ಬೆ. ಗುಡಿಗೆ ಹೋಗ್ಬೇಕ, ಏನ ಹರಕಿ ಕಟ್ಕೊಂಡೇನಿ ಅಂತ ಹೇಳಿದ್ಲು. ಹೋಗ್ಬಾರ್ ಲಘುನ, ನಾವ್ ಆಮೇಲೆ ಕೆಲ್ಸ ಐತಿ ನಂದು ಹೋಗ್ಬೇಕಂದೇನಿ. ಐದೈದು ನಿಮಿಷ ಅಂದಕ್ಕೆ ಒಳಗ್ ಹೋಗ್ಯಾಳ, ಇನ್ನ ಒಳಗ್ ಹೊರಗೆ ಬಂದಿಲ್ಲ ನೋಡು.
ಏನ್ ಹರಕೆ ಕಟ್ಕೊಂಡ ಅಂತ?
ಇನ್ನೇನಮ್ಮ, ಆಕಿಗೆ ಮಕ್ಕಳಾಗಿಲ್ಲಲ್ಲ, ಜಲ್ದಿ ಮಕ್ಕಳಾಗ್ಲಿ ಅಂತೇಳಿ ಹರಕಿ ಕಟ್ಕೊಂಡೇನಿ ಅಂದ್ಲು.
ಅಯ್ಯೋ ರಾಮ್ ರಾಮ, ಪಾಪ ಎಲ್ಲ ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಾಳ, ಆದ್ರೂ ಆಕೆ ಹೊಟ್ಟಾಗ ಒಂದು ಹುಳ ಹುಟ್ಟುವಲ್ಲ ನೋಡು. ಆ ಭಗವಂತ ಯಾವಾಗ ಕಂಡುಬಿಡ್ತಾನೋ ಏನೋ. ಆಯ್ತು ತಗೋ, ಕರ್ಕೊಂಡು ಹೋಗಿ ಬಾ. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಆರಾಮದಿರಿ ಅಂತ ಭಾವಿಸ್ತೀನಿ. ಇದು ಹೊಸ ಕಥೆಯ ಕಿರುಚಿತ್ರ, ನೋಡ್ಕೊಂಡು ಬರ್ರಿ ಹೆಂಗೈತಿ ಅಂತೇಳಿ.
ಕಮೆಂಟ್ ಹಾಕ್ರಿ. ಹಂಗೆ ನಮ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಧನ್ಯವಾದಗಳು.